ಸರಿನಪ್ಪ, ನಾವಿನ್ನ ತೋಟ ತಕೋಬೇಕು. ಆ ಹೂಗ್ಲಿ ನಾವು ಒಣಗೋಗ್ಬಿಡ್ತವೆ, ಹೋಗಿ ಬಿಡಿಸ್ಬೇಕು. ನಾವಿನ್ನು ಓದ್ತೀರ.
ಮವ ಹೋಗೋಣೇನು ಮವ? ಹ್ಞೂ ನಡಪ್ಪ ದೇವಪ್ಪ, ಹೋಗೋಣ. ತಾತ ಮವ, ಒಂದು ದಿವಸ ಮುಂಚೆನೇ ಬಂದ್ಬಿಡ್ಬೇಕು ನೀವು. ಹೂಗ್ಲೇನು ತರ್ಸ್ಬೇಡ್ರಪ್ಪ, ನಾವೇ ಇಲ್ಲಿಂದ ಎತ್ಕೊಂಬತ್ತೀರಿ, ಆಮೇಲೆ ಅದೊಂದು ಖರ್ಚು. ಇಲ್ಲ ಮವ, ಡೆಕೋರೇಷನ್ಗೆ ಅವ್ರಿಗೆ ಎಲ್ಲ ಒಪ್ಸ್ಬಿಟ್ಟೈತೆ. ನಾಮಕರಣಕ್ಕೆ ಮತ್ತು ಮನೆಗೆ, ಹೊಸ ಮನೆಗೆ ಡೆಕೋರೇಷನು ಎಲ್ಲನೂ. ಅಂದರೆ ಇಲ್ಲಿಂದನೂ ಸ್ವಲ್ಪ ಹೂವು ಬೇಕು, ಅಲ್ಲಿ ಕಲರ್ ಕಲರ್ ಹೂವು ಬೇಕಲ್ಲ, ಅವ್ರು ಯಾವ್ದು ಬೇಕೋ ಅದು ತೊಗೊಂಬರ್ತಾರೆ. ಹ್ಞೂ ಆಯ್ತಪ್ಪ, ಸರಿ. ತಾತ ಮವ, ಒಂದು ದಿವಸ ಮುಂಚೆ ಬಂದ್ಬಿಡ್ಬೇಕು ನೀವು. ಹ್ಞೂ ಹ್ಞೂ ಬರ್ತೀರಿ ಹೇಳಪ್ಪ. ಸರಪ್ಪ, ನಾವು ತಾಳ್ದ ಹತ್ರಕ್ಕೆ ಹೋಗ್ತೀರಾ? ಅಣ್ಣ ಮರಣ ರಜಾ, ನಾವು ತಾಡ್ ತಕೋಬೇಕು, ನೀವಿನ್ನು ಅಷ್ಟೊತ್ತಿದ್ದು ಹೋಗ್ರಿ.
ಇಲ್ಲಪ್ಪ, ಇಲ್ಲ ಇಲ್ಲ, ನಮಗೂ ಕೆಲಸ ಅದೇ, ಓದ್ತೀರಿ ನಾವು.
ಹ್ಞೂ ಸರಿ ಅಣ್ಣ, ಆಯಿತು. ಅತ್ತೆ ಅತ್ತೆ.
ಏನ್ರಿ?
ಈಗ ಸವಿತಾ, ಇನ್ವಿಟೇಷನ್ ಕಾರ್ಡ್ಸು ಅತ್ತೆ ಯಾರ್ಯಾರು ಕೊಡ್ತಾರೋ ಕೊಡಲಿ. ಎಲ್ಲಿ ಅತ್ತೆ?
ಬಬ್ಲು, ಜಾನು, ಆಮೇಲೆ ಸಂಗೀತ ಅತ್ತಿಗೆ ಅಮ್ಮನು ಅಲ್ಲೇ ಮಾತಾಡ್ತಾ ಅವ್ರೆ.
ಹ್ಞೂ ಸರಿ ಆಯಿತು, ನಾವು ಹೊರಡ್ತೀವಿ.
ಅಯ್ಯೋ ಇರ್ರಿ, ಹೋಗಿರಂತೆ. ಏನು ಒಂದು ಲೋಟ ಕಾಫಿ ಕುಡಿದ್ಬಿಟ್ರೆ ಅಷ್ಟೇ ಸಾಕು, ಅಡುಗೆ ಮಾಡ್ತಾರೆ ನಮ್ಮಮ್ಮ, ಊಟ ಮಾಡ್ಕೊಂಡು ಹೋಗಿರಂತೆ.
ಇಲ್ಲ ಇಲ್ಲ, ಇನ್ನೂ ಕಾರ್ಡ್ ಕೊಡಬೇಕು. ಇನ್ನು ಎಷ್ಟು ದಿನ ಬರೀ ಇನ್ನೊಂದು 2 ದಿವಸ ಐತೆ ಅಷ್ಟೇ. ಕಾರ್ಡ್ ಕೊಡಬೇಕು, ನಾವು ಹೋಗ್ಬೇಕು. ಹೋಗು ಜಾನುನ್ ಎತ್ಕೊಂಡ್ ಹೋಗು, ಹಂಗೆ ಬಬ್ಲುನ್ ಕರ್ಕೊಂಬ.
ಹ್ಞೂ ಸರಿ ರೀ, ಆಯಿತು.
ಮಾಮ, ನೀವು ಊರ್ಕ ಓದ್ತಾ ಇದ್ದೀರಾ ಮಾಮ?
ಬಬ್ಲು, ನಾನು ಅಜಯ್ ಮಾಮ ಎಲ್ಲ ಊರಿಗೆ ಹೋಗ್ತೀವಿ. ನೀನು ಯಾವಾಗ ಬರ್ತೀಯ ಊರಿಗೆ?
ನಾನು ಬರಲ್ಲ ಮಾಮ, ಊರ್ಕ ಬರಲ್ಲ. ನಾನು ಇಸ್ಕೂಲ್ಗೆ ಹೋಗ್ಬೇಕು, ಇಲ್ಲ ಓದ್ಲಿಕ್ಕೆ ಹೋಗ್ತೀನಿ, ಬರಲ್ಲ ಮಾಮ.
ಬಮ್ಮ ಹೋಗೋಣ. ಹಾಂ, ಅಲ್ಲಿಗೆ ಜಾನುನು ಬರ್ತಾಳೆ, ಅಲ್ಲಿ ಆಟ ಆಡ್ಕೊಂಡಿರ್ಬೋದು ನೀನು. ಇವಾಗ ಹೊಸ ಮನೆ ಎಲ್ಲ ಕಟ್ಟೈತಲ್ಲ ತಾತ, ಅಲ್ಲೆಲ್ಲ ಎಷ್ಟು ಚೆನ್ನಾಗೈತೆ ಆಟ ಆಡೋಕ್ಕೆ, ಬಾ ಹೋಗೋಣ.
ಚನ್ನಿತ ಅಮ್ಮ, ಚನ್ನಿತ ಅಮ್ಮ ಬಂದರೆ ನಾನು ಬರ್ತೀನಿ ಮಾಮ. ಚನ್ನಿತ ಅಮ್ಮನ ಕೂವು ಮಾಮ, ಹೋಗೋಣ ನಾವು ಕಡೆಗೆ.
ಸಂಗೀತಮ್ಮ ಬೇಡಮ್ಮ, ಸಂಗೀತಮ್ಮ ಇಲ್ಲೇ ಇರಲಿ, ನೀನು ನಡಿ ಹೋಗೋಣ.
ಚನ್ನಿತ ಅಮ್ಮ ಯಾಕೆ ಬೇಡ ಮಾಮ? ಯಾಕೆ ಬೇಡ?
ಹ್ಞೂ ಬೇಡ, ಇಲ್ಲೇ ಇರಲಿ ಸಂಗೀತಮ್ಮ, ನೀನು ಬಾಮ್ಮ, ನಾವು ಹೋಗೋಣ ಊರಿಗೆ.
ಇಲ್ಲ ಮಾಮ, ಅಮ್ಮ ಅಮ್ಮ ಜೊತೆ ಬರೋದು ನಾನು. ನಾನು ಬರಲ್ಲ ಮಾಮ.
ಇವಾಗ ಅಜ್ಜಿ ಬೇಡ, ಅಖಿಲಮ್ಮ ಅಜ್ಜಿ ಬೇಡ ನಿಂಗೆ?
ಅಖಿಲಮ್ಮ ಅಜ್ಜಿನೂ ಬೇಕು, ಚನ್ನಿತ ಅಮ್ಮನೂ ಬೇಕು ನಂತ. ಇಬ್ಬರು ಬೇಕು ಮಾಮ. ನಾನು ಅಮ್ಮ ತಾಯಿ ಇರ್ತೀನಿ ಮಾಮ.
ಯಾಕಮ್ಮ? ಹಾಂ, ಯಾಕೆ, ಏನಾಯ್ತು?
ಚನ್ನಿತ ಅಮ್ಮ ಬೇರಂತೆ, ದೋಪ ದೊರಪ್ಪ ಬೇರಂತೆ ಮಾಮ ಹೇಳಿದ್ದು.
ಸಂಗೀತಮ್ಮ ಇವಾಗ ಬೇಡ, ನೀನು ಬಾ, ಸಂಗೀತಮ್ಮ ಆಮೇಲೆ ಬರ್ತೈತೆ ಅಂತ ಹೇಳಿದ್ದಪ್ಪ.
ನಾನು ಹೋಗಲ್ಲ ದೊರಪ್ಪ, ಇಲ್ಲ ಇರ್ತೀನಿ ನಾನು, ಹೋಗಲ್ಲ ಊರ್ಕ.
ಹೈ ಜನಪುಟ, ಅವನ ಮಾತಾಡೋದು ನೀನು, ಅವನ ಮಾತಾಡೋದು? ಊರಿಗೆ ಯಾವಾಗ ಬರೋದು ನೀನು? ಊರಿಗೆ ಯಾವಾಗ ಬರೋದು ಚಿನ್ನಿ? ಏನದ ನಗಿತಾರದ, ಯಾಕೆ ನಗಿತಾರದು? ನೋಡು ಬಬ್ಲು ಮಾಮ ಊರಿಗೆ ಬರಲ್ಲಂತೆ, ನಾನು ಬರಲ್ಲ ಬರಲ್ಲ ಅಂತ ಅವನು ಹೇಳು. ಬಾ ಹೋಗೋಣ, ನಮ್ಮ ಮನೆಗೆ ಹೋಗೋಣ ಬಾ ಅಂತ ಹೇಳಮ್ಮ.
ಬಾ ಬಾ ಬಾ, ನಾನು ಬರಲ್ಲ, ಹೋಗು ಜಾನು, ನಿನ್ ಜೊತೆ ನಾನು ಮಾತಾಡಲ್ಲ, ನೀನ್ ಹತ್ತ ಹೋಗು, ನೀನ್ ಬೇರೆ ಅನ್ನಂತ ಹೋಗು.
ಏನು ನಮ್ಮ ಬಬ್ಲುಗೆ ಇಷ್ಟೊಂದು ಕೋಪ ಬಂದ್ಬಿಟ್ಟೈತೆ? ಬಬ್ಲು ಚಿನ್ನಿ, ಬಬ್ಲು.
ಹೋಗು ಅದೇ ಮಾಮ, ಮಾತಾಡಲ್ಲ ನಾನು.
ಅಮ್ಮ ಬೇಕು ನಂಕ, ಅಮ್ಮ ಬೇಕು.
ಸರಿ, ಅಮ್ಮ ಹತ್ರ ಇದೆಯಾ ಬಿಡಮ್ಮ, ಅದಕ್ಕೆ ಕಳ್ತಾ ಇರೋದು ನೀನು. ಹಾಂ ನೋಡು ಜಾನು, ನೋಡು ಬಾ ಬಾ ಅಂತ ಇರೋದು. ಇರು, ನಾನು ಜಾನುನ ಎತ್ಕೊಂಡೋಗ್ತೀನಿ ಇರು. ನೀನು ಇಲ್ಲಿ ಹಿಂಗೆ ಇರು, ಕೋಪ ಮಾಡ್ಕೊಂಡು ನಾನು ಎತ್ಕೊಂಡೋಗ್ತೀನಿ. ವಿಜಯಣ್ಣ ಕೊಡೋಣ ಜಾನುನ.
ಜಾನು ಕೊರಲ್ಲ ನಾನು, ನನ್ ಜಾನು ಅವಳು, ಕೊರಲ್ಲ ನಾನು, ಯಾಕೂ ಕೊರಲ್ಲ.
ಕೋಪ ಯಾಕೆ ಮಾಡ್ಕೊಂಡಿರೋದು? ಹಾಂ, ನಗ್ಬೇಕು ಇವಾಗ ಬಬ್ಲು, ಇಲ್ಲ ಅಂತಂದ್ರೆ ಜಾನುನ ಎತ್ಕೊಂಡೋಗ್ತೀನಿ ನಾನು. ನಗ್ಬೇಕು ಇಲ್ಲ? Smile, that's good, very good ನಮ್ಮ ಬಬ್ಲು.
ಜಾನು ಬಾ ಬಾ ಬಾ. ಅದ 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 ಅದ. ಇಲ್ಲಿದ್ದೀನಿ ಜಾನು, ಇಲ್ಲಿದ್ದೀನಿ. ನೋಡು, ಈ ಕಡೆ ನೋಡು, ನಾನು ಇಲ್ಲಿದ್ದೀನಿ. ನಡೀತಾ ಇದ್ಯಾ ನನ್ನ ನೋಡುತ್ತೆ ನೀನು? ಹಾ, ನಡಿ ನಡಿ. ಆಮೇಲೆ ಏ ನಿಂತ ಎತ್ ಬಿಟ್ಟಾವೆ ನನ್ನ ಕೈಗೆ. ಮಾಮ, ಜಾನು ನಿದ್ದೆ ಮಾಡಿತ್ತು. ಅಯ್ಯೋ, ನಿದ್ದೆ ಮಾಡಿತ್ತು ಅವಳ ನೋಡು ಮಾಮ.
ಹೌದಲ್ಲ ಬಬ್ಲು, ಯಾಕೆ ಸವಿತಾ ನಿದ್ದೆ ಮಾಡ್ಸಿಲ್ಲ? ಬಬ್ಲು ಬಂದಲ್ಲ, ಎದ್ಬಿಟ್ಲು ನೋಡ, ಹಂಗೆ ನಿದ್ದೋದ್ಲು. ಕೊಡ್ರಿ, ಮಲಗಿಸ್ತೀನಿ.
ಈಗ ಅರ್ಧಂಬರ್ಧಂ ನಿದ್ದೆ ಒಳಗೆ ಎಬ್ಬಿಸ್ಬೇಡ, ಗಲಾಟೆ ಮಾಡ್ತಾಳಿನ್ನ. ಮಲಗಿಸ್ಬಿಡೋಗು. ಅತ್ತೇನು ಕೂಗು.
ಅಮ್ಮ ಮಾವು ಇನ್ನಮ್ಮ, ಜಾನು ನಂಗೆ ಮಲಗಿಸ್ಬಿಟ್ ಬಾಮ್ಮ.
ಬಬ್ಲು, ನೀನು ಬರ್ತ್ಡೇಗೆ ನಾವು ಬಂದಿಲ್ಲಲ್ಲ, ಅದಕ್ಕೆ ಈಗ ಇದು ನಿಂಗೆ ಗಿಫ್ಟು.
ಬೇಡ ಮಾಮ, ನಂಗೆ ಗಿಫ್ಟು ಬೇಡ ಬೇಡ.
ಈಸ್ಕೊಬೇಕಮ್ಮ, ಈಸ್ಕೊಬೇಕು, ಬೇಡ ಅನ್ಬಾರ್ದು. ಇವಾಗ ಏನು ಮಾಡ್ತೀಯಾ ಇದನ್ನೆಲ್ಲನೂ?
ನಾನ ದೊರಪ್ಪ, ದೊರಪ್ಪ ಅವಳಲ್ಲ, ಅವಳು ಕೊತ್ತೀನಿ. ಅಪ್ಪ ದೊರಪ್ಪ ಕೊತ್ತೀನಿ ನಾನು.
ಓ ಹೌದಾ? ಹ್ಞೂ ಸರಿ ನಮ್ಮ ಕೊಡೋಗು.
ದೊರಪ್ಪ ತಗಲ್ ತಾತು ತಾತು ಚಾತೆ ತಕೊಳಕ ಇಂದ ಚಾತೆ ತಕೊಳಕ.
ಓ, ಇದಕ್ಕೆ ಒಂದು ಲಾರಿ ಚಾಕ್ಲೇಟ್ ಬರ್ತಾವಲ್ಲಪ್ಪ. ಹಾಂ, ಏನಕ್ಕೆ ನಿಂಕ? ಮಾಮನವ್ರಿಗೆ ಕೊಟ್ಬಿಡೋಗಮ್ಮ, ಬೇಡ, ನಾನು ಚಾಕ್ಲೇಟ್ ತಕೊಡ್ತೀನಿ ನಿಂಕ.
ಇರಲಿ ಬಿಡಿ ಅಂಕಲ್, ಪರವಾಗಿಲ್ಲ. ಅವ್ನ ಬರ್ತ್ಡೇಗೆ ನಾವು ಬರೋಕ್ಕಾಗಲಿಲ್ಲ, ಹಾಗಾಗಿ ಅವ್ನು ಗಿಫ್ಟ್ ಕೊಟ್ಟಿರೋದು. ಇರಲಿ ಬಿಡಿ.
ಅಪ್ಪ ಕೈಲಿ ಕೊಡೋಗಮ್ಮ, ಅಪ್ಪ ಕೈಲಿ ಕೊಡು.
ಅಪ್ಪ ಇಲ್ಲ ಇಲ್ಲ ತಾತು ಇಲ್ಲ.
ಕಾಸೆಲ್ಲ ಬೇಡಮ್ಮ ನಮ್ಗೆ. ನಮಗೆ ಬೇಕಾಗಿರೋದು ಪ್ರೀತಿ ವಿಶ್ವಾಸ. ಕಾಸೆಲ್ಲ ಬೇಡ, ಅವ್ರ ಕಾಸು ಅವ್ರು ಕೊಟ್ಬಿಡೋಗಮ್ಮ. ನಾನು ತಗೊಡ್ತೀನಿ ನಿಂಗೆ ಚಾಕ್ಲೇಟು, ಕುರ್ಕುರೆ, ಲಾಲಿಪಾಪು ಎಲ್ಲನೂ. ಹೋಗಮ್ಮ, ಕೊಟ್ಬಿಡೋಗು. ಹೋಗಮ್ಮ, ಕೊಟ್ಬಿಡೋಗಮ್ಮ. ನಮಗೆ ಈ ದುಡ್ಡೆಲ್ಲ ಅವಶ್ಯಕತೆ ಇಲ್ಲಮ್ಮ. ನಮಗೆ ಬೇಕಾಗಿರೋದು ಪ್ರೀತಿ ವಿಶ್ವಾಸ ಅಷ್ಟೇ. ನಮ್ಮ ಹತ್ರ ಅದೆಲ್ಲ ದುಡ್ಡು, ನಿಂಗೆ ಏನು ಬೇಕೋ ತಗೊಡ್ತೀನಿ, ಕೊಟ್ಬಿಡೋಗಮ್ಮ.
ಅಪ್ಪ ಅದೇ ಮಾಮ, ಇದೇ ಮಾಮ ಕೊಟ್ಟಿರೋದು. ಬೇರೆ ಅಂಕುದು ಮಾಮ ಮಾಮ. ಈಚೆ ಬಾ ಈಚೆ ಮಾಮ, ನಮ್ಮಮ್ಮ.
ಈಸ್ಕಳ ರಾಜ, ಏನೋ ಮಕ್ಕಳು ಪ್ರೀತಿಯಿಂದ ಕೊಟ್ಟವ್ರ ಮಗುಕ ಈಸ್ಕೋ, ಬೇಡ ಅನ್ಬೇಡ.
ಇಷ್ಟೊಂದು ದುಡ್ಡು ಏನಕ್ಕೆ ಕಣ? ಏನೋ ಹತ್ತತ್ರ 1 ಲಕ್ಷ ಇದ್ದಂಗೆ ಐತೆ. ಬೇಡ ಬಬ್ಲು, ಬಬ್ಲು ಬಂಗಾರ, ಕೊಟ್ಬಿಡೋಗಮ್ಮ ಮಾಮಕ್ಕೆ ವಾಪಸ್ಸು.
ಅಪ್ಪ ಮಾಮ, ಪಾಪ ಮಾಮ, ಈ ಹಂಗೆಲ್ಲ ಕೊಬಾರ್ದು ಅಪ್ಪ, ಪಾಪ ಮಾಮ. ಇಕ್ಕೋ ಕಾಟು ಇಕ್ಕೋ ತಾತ ತಕೊಳಣ.
ಹ್ಞೂ ಸರಿನಪ್ಪ, ಆಯಿತು.
ಅದೇ ಮಾಮ, ನಮ್ಮನೆ ಹೋಗೋಣ ಬಾ ಮಾಮ.
ಜ್ಯೋತಿ ಅಕ್ಕ ಮನ ಅವಳೇ ಮಾತಾಡ್ತಾನೆ. ಬಾ ಮಮ್ಮ.
ಇನ್ನೊಂದ್ಸರಿ ಬರ್ತೀರಮ್ಮ, ಅವಾಗ ಬರ್ತೀರಿ. ಹಾಂ, ಇವಾಗ ಕೆಲಸ ಐತೆ, ಹೋಗ್ಬೇಕು. ಹಾಂ, ನೀನು ಬರ್ತೀಯ ನಮ್ಮ ಜೊತೆ?
ಇಲ್ಲ ಮಮ್ಮ, ಬಿಡಲ್ಲ, ನಾನು ಬಿಡಲ್ಲ.
ಹ್ಞೂ ಸರಿನಮ್ಮ, ಆಯಿತು. ನಿಂಗೆ ಎಲ್ಲಿ ಖುಷಿನ ಅಲ್ಲೇ ಇರು. ಸವಿತಾ ಎಲ್ಲಿ ಅತ್ತೆ?
ಬರ್ತಾವ್ರಿ ಬರ್ತಾವ್ರೆ, ಜಾನನ್ ಮಲಗಿಸ್ತಾ ಇರ್ಬೇಕು. ಅದೇನಪ್ಪ ಓಡ್ತಾ ಇದ್ದೀರಾ ಅವಾಗೆ?
ಹ್ಞೂ ಅತ್ತೆ, ಇನ್ನೂ ಇನ್ವಿಟೇಷನ್ ಎಲ್ಲ ಕೊಡಬೇಕಲ್ಲ, ಅದಕ್ಕೆ ಹೊಡ್ತಾ ಇದ್ವಿ. ಕಾರ್ಡ್ ಕೊಟ್ಟಿದ್ದೀನಿ, ನೀವು ಯಾರ್ಯಾರು ಬೇಕೋ ಕೊಡ್ರಿ. ಆಮೇಲೆ ನೀವು 3 ದಿವಸ ಮುಂಚೆನೇ ಬಂದುಬಿಡ್ಬೇಕತ್ತೆ, ಯಾಕಂತಂದರೆ ಜಾನುಗ್ ಬಟ್ಟೆ ಅದು ಇದೆಲ್ಲ ತರಬೇಕಲ್ಲ, ಅದಕ್ಕೆ ನೀವು 3 ದಿವಸ ಮುಂಚೆನೇ ಬರಬೇಕು.
ಹ್ಞೂ ಸರಿನಪ್ಪ ಆಯಿತು. ಅಲ್ಲ ಇನ್ನಾರು ಅಷ್ಟೊತ್ತಿದ್ದು ಊಟ ಗೀಟ ಮಾಡ್ಕೊಂಡು ಹೋಗೋದಲ್ಲ, ಅವಾಗೆ ಓಡ್ತಾ ಇದ್ದೀರಾ?
ಇಲ್ಲ ಅತ್ತೆ, ಬರ್ತೀವಿ ನಾವು, ಇವಾಗ ಕೆಲಸ ಆಯ್ತು ನಮಗೆ. ಇನ್ನು ನಾಮಕರಣ ಗೃಹ ಪ್ರವೇಶ ಎರಡು ಒಂದೇ ದಿವಸ ಅಲ್ಲ, ಎಷ್ಟು ಕೆಲಸ ಇರ್ತೈತೆ.
ಹ್ಞೂ ಹ್ಞೂ ಅದೇನೋ ನಿಜೇನಪ್ಪ. ಸಂಜಯ್ ಅಪ್ಪನು ಬರ್ತಾನೇನಪ್ಪ?
ಹ್ಞೂ ಅತ್ತೆ ಬರ್ತಾನೆ, ಫೋನ್ ಮಾಡಿದ್ರಿ ಬರ್ತೀನಿ ಅಂತ ಹೇಳ್ದೆ. ಅತ್ತೆ ಸರಿ ಅತ್ತೆ, ನಾವು ಬರ್ತೀರಿ. ಅತ್ತೆ ನಾನು ಹೋಗ್ಬೇಕು ಮನೆಯಿಂದ, ಅಪ್ಪ ಅಮ್ಮನ ಬಂದವ್ರೆ, ಮಾತು ಕೂಡ ಆಡಿಸ್ಲಿಲ್ಲ, ಇಲ್ಲಿಗೆ ಬಂದೆ.
ಓ, ನೀನು ಓಡ್ಬೇಕೇನಪ್ಪ ಇವಾಗೆ?
ಹ್ಞೂ ಅತ್ತೆ ಹೋಗ್ಬೇಕು.
ಹ್ಞೂ ಸರಿನಪ್ಪ ಆಯಿತು. ವಿಜಯಪ್ಪ, ಸಂಗೀತನ ಮಾತಾಡ್ಸಪ್ಪ.
ಇಲ್ಲ ಅತ್ತೆ, ನಂಗೆ ಸ್ವಲ್ಪ ಕೆಲಸ ಇದೆ, ಅರ್ಜೆಂಟಾಗಿ ನಾವು ಹೊರಡ್ಬೇಕು. ಬಬ್ಲು ಚಿನ್ನಿ ಬಾಯ್.
ಹ್ಞೂ ಮಮ್ಮ, ಬಾಯ್ ಬಾಯ್.
ನೋಡ್ದಣ್ಣ ಇವನು ಹೆಂಗ್ ಬಂದು ಕುತ್ಕೊಂಡವನೆ. ಬಬ್ಲು ಯಾರದು? ಯಾರ ತೋಟ ಮೇಲೆ ಕುತ್ಕೊಂಡಿರೋದು ನೀನು?
ದೊರಪ್ಪ ಅಜ್ಜಿ, ದೊರಪ್ಪ ದೊರಪ್ಪ.
ಯಾರು ಹೇಳಿದ್ದು ನಿಂಗೆ ದೊಡ್ಡಪ್ಪ ಅಂತ?
ಜೋಡಿ ಅಕ್ಕ, ಜೋಡಿ ಅಕ್ಕ ಹೇಳಿತು ದೊರಪ್ಪ.
ಎಲ್ಲ ಗೊತ್ತದಮ್ಮ ಇದಕ್ಕ, ಎಲ್ಲ ಗೊತ್ತಾಗ್ತದೆ. ಸಂಗೀತ ಬಾಮ್ಮ ಬಾಮ್ಮ, ಒಂದೆರಡು ದಿವಸ ಎಲ್ಲ ಸರೋತದ ಬಾಮ್ಮ, ಏನು ಮಾಡೋಕ್ಕಾಗಲ್ಲ ಹುಡುಗರು ಹಂಗೆ ಇವಾಗಿನ ಕಾಲದಾಗ. ಹಾಂ, 2 ದಿವಸ ಸರೋತದ ಬಾಮ್ಮ, ಅದನ್ನೇ ಮನ್ಸ ಇಟ್ಕೊಂಡು ಕೊರಿಬೇಡ ಬಾಮ್ಮ. ಸವಿತಾ ಚೇರೊಂದು ಎತ್ಕೊಂಬೋಗು ನಿಮ್ಮ ಸವಿತಾ ಅತ್ತಿಗೆಕ. ಬೇಡ ಅತ್ತ ಚೇರನ್ ಬೇಡ. ಅದ್ಯಾಕಮ್ಮ ಸಂಗೀತ? ಹಾಂ, ಅದ್ಯಾಕೆ ಅಳ್ತಾ ಇರೋದು? ಅಳ್ಕುಡ್ದು. ಅಯ್ಯ ಎತ್ತೋತಾರೆ ಅವರು, ನಿನ್ನ ತಮ್ಮನವ್ರೆ ಎತ್ತೋತಾರೆ. ಒಂದೆರಡು ದಿವಸ ಕೋಪ ಅಷ್ಟೇ, ಆಮೇಲೆ ಸರೋತೈತೆ. ಅಳ್ಕುಡ್ದಮ್ಮ ಹೆಣ್ಮಕ್ಳು ಹಿಂಗೆಲ್ಲನೂ. ಅತ್ತಿಗೆ ಯಾಕತ್ ಹೇಳ್ತಾ ಇರೋದು? ಅಳ್ಬೇಡ್ರಿ, ಸುಮ್ಮನೆ ಇರ್ರಿ. ಎಲ್ಲೋ ತರತ್ಗೆ ಬಂದೇ ಬರ್ತಾರೆ ಒಂದಲ್ಲ ಒಂದು ದಿವಸ. ಹಾಂ, ಒಂದೇ ಒಂದು ಮಾತು ಅಕ್ಕ, ಮನೆ ಗೃಹ ಪ್ರವೇಶ, ಮಗುಗೆ ನಾಮಕರಣ ಬಾಕ ಅಂತ ಕೂಗಿದಿದ್ರೆ ನನಗೂ ಎಷ್ಟು ಸಂತೋಷ ಆಗ್ತಾಯಿತ್ತು. ಮನೆಗೆ ಅಡುಗೆ ಮಾಡ್ತಾಯಿದ್ದೆ, ಇವ್ರು ಫೋನ್ ಮಾಡಿದ್ರು, ಬಾ ನಿನ್ನ ತಮ್ಮನವ್ರು ಬಂದವ್ರೆ ಅಂತ. ಅದಕ್ಕೆ ಮಗುನ ಕರ್ಕೊಂಡು ಓಡ್ ಬನ್ನಿ. ಒಂದೇ ಒಂದು ಮಾತು ಕೂಡ ಆಡಿಸ್ಲಿಲ್ಲ. ಕೂಗ್ತಾನೇನೋ ಕೂಗ್ತಾನೇನೋ ವಿಜಯ್ ಅಂತಲ್ಲೇ ಎದುರುಗಡೆನೆ ನಿಂತ್ಕೊಂಡಿದ್ದೀನಿ, ಮಾತಾಡಿಸ್ಲಿಲ್ಲ ಅತ್ತೆ. ನೋಡ್ದಂತೆ ನಾನು ಮಾಡಿರೋ ತಪ್ಪಾದ್ರೂ ಏನತ್ತೆ?
ಸಂಗೀತ ಅಳ್ಕೂಡ್ತಮ್ಮ, ಯಾಕೆ ಅಳ್ತಾ ಇರೋದು ನೀನು? ಅಯ್ಯೋ ಒಳ್ಳೆ ಹುಡುಗಿ ನೀನು, ನಾನೇ ನಿನ್ನಂತ ಇರುವಂತೆ ಅನ್ಕೊಂಡೆ. ಸಣ್ಣ ಪುಟ್ಟದಕ್ಕೆಲ್ಲ ಇಷ್ಟು ನಿಂಗೆ ಅಳ್ತಾ ಇದೆಯಲ್ಲ. ಹಾಂ, ಅಳ್ಕೂಡ್ದು, ಸುಮ್ಮನೆ ಇರೋ, ಎಲ್ಲ ಸರೋತೈತೆ, ಸುಮ್ಮನೆ ಇರೋ.
ಏನು ಸರೋಗಲ್ಲ ಬಿಡಿ ಬಾವ, ಯಾಕೆ ಸುಮ್ಮನೆ. ಮೊದಲು ಮದುವೆ ಆಗಿತ್ತಲ್ಲ, ಅವ್ರ ಮನೆಗೆ ಹೋಗಿಲ್ಲ ಅಂತ ಇವ್ರ ಕೋಪ. ಅಲ್ಲಿಗೆ ಹೋದ್ರೆ ದಿನ ಜಗಳ ಅತ್ತೆ. ಹೆಂಗೋ ಯಾರೋ ಖುಷಿಯಾಗಿರ್ಲಿ ಅಂತ ನಾನು ಇವ್ರನ್ನ ಇಷ್ಟಪಟ್ಟು ಮದುವೆ ಆದೆ. ಹೋಗ್ಲಿ ಬಿಡತ್ತೆ ಅಷ್ಟೇ. ನಾನು ಅಪ್ಪ ಅಮ್ಮನಿಗೂ ನನ್ನ ತಮ್ಮನವ್ರಿಗೂ ಇದ್ದಿದ್ರು ಋಣ. ಯಾಕೆ ಸುಮ್ಮನೆ ಅವ್ರನ್ನೆಲ್ಲ ಮೇಲ್ ಬಿದ್ದು ಮಾತಾಡಿಸ್ಬೇಕು.
ಅಮ್ಮ ಅಬ್ಬರ ತುಂಬ ಅಮ್ಮ, ಅಕ್ಕ ಅಂತ ಇರೋದು ನೀನು. ಅಬ್ಬರಮ್ಮ ಅಮ್ಮ, ಅಕ್ಕ ಮಾತಾಡ್ದೆ ನೀನು. ಅಮ್ಮ ಅಮ್ಮ ಅಬ್ಬರ ತುಂಬ ಅಮ್ಮ.
ಸುಮ್ಮನೆ ಇರಮ್ಮ ಸಂಗೀತ. ನೋಡ, ನೀನು ಹೇಳ್ತಾ ಇರೋದು ನೋಡಿ, ಮಗುನೂ ಅಳ್ತಾವನೆ. ಅಳ್ಬಾರ್ದು, ಸುಮ್ಮನೆ ಇರಮ್ಮ. ಯಾಕಮ್ಮ? ಹಾಂ, ಎಲ್ಲೂ ಹೋಗಲ್ಲಮ್ಮ, ನನ್ನ ಮಾತು ನಂಬು ನೀನು. ಎಲ್ಲೂ ಹೋಗಲ್ಲ ಅವರು. ನಮ್ಮ ಅಕ್ಕನಂತ ಒಂದಲ್ಲ ಒಂದು ದಿವಸ ಅವ್ರು ಬಂದೇ ಬರ್ತಾರೆ. ನೀನು ಅಳ್ಬೇಡ, ಸುಮ್ಮನೆ ಇರಮ್ಮ.
ಸಂಗೀತ, ಸುಮ್ಮನೆ ಇರ್ತಿಲ್ಲ? ನೀನು ಅಳ್ತಾ ಇರೋದು ನೋಡಿ, ಮಗುನೂ ಅಳ್ತಾವನೆ.
ಅಮ್ಮ, ಅಬರ ತುಂಬೇಡ ಅಮ್ಮ, ಅಬರ ಅಮ್ಮ, ಅಬರ ಅಮ್ಮ, ಅಬರ ಅಮ್ಮ, ಅಬರ ತುಂಬೇಡ ಅಮ್ಮ. ಮಾಮ ಬರ್ತಾತಮ್ಮ, ಅಜಯ್ ಮಾಮ, ವಿಜಯ್ ಮಾಮ ಬರ್ತಾತ್ ಮನೆ ಕಮನೆ. ಅಬರ ಅಮ್ಮ, ನೀನು ಅಬರ.
ಅಳ್ಬೇಡ, ಸುಮ್ಮನೆ ಇರಮ್ಮ. ಯಾಕಮ್ಮ ಅಳೋದು ನೀನು? ನನ್ನ ರಾಜ್ಕುಮಾರ ನೀನು, ಅಳ್ಬಾರ್ದಮ್ಮ. ಯಾಕೆ ಅಳೋದು?
ಅಮ್ಮ, ನೀನು ಅಬರಮ್ಮ, ನಾನು ಅತ್ತೀನಿ, ನೀನು ಅಬರಮ್ಮ.
ಅಳ್ಬಾರ್ದಮ್ಮ ನೀನು, ಅಳ್ಬಾರ್ದು, ಅಳ್ಬಾರ್ದು, ಸುಮ್ಮನೆ ಇರಬೇಕು ನೀನು. ಯಾಕಮ್ಮ ನೀನು ಕಾಸಿಸ್ಕೊಂಡಿದ್ದು ಮಾಮ ಹತ್ರ? ಬೇಡ ಅಂತ ಹೇಳಕ್ಕಾಗಿಲ್ಲ?
ಬೇಡ ಅಂಬೇಡ ಅಮ್ಮ ನೀನು. ಮಾಮ ಪಾಪ ಅಪ್ಪಕ್ಕೆ ಕೊಟ್ಟಿರ ಕಾಸು ಯಾಕನ. ಓ ನಮ್ಮ ಮನೆ ಓವನಮ್ಮ.
ಹ್ಞೂ, ಹೋಗೋಣಮ್ಮ ನಡಿ. ಬಾವಾ, ಬನ್ರಿ, ಹೋಗೋಣ ಮನೆಗೆ. ಕೂಲರ್ ಬಂದವ್ರೆ ಅಂತಂದರೆ ನಾನು ತೋಟಕ್ಕೆಲ್ಲ ಹೋಗ್ಬೇಕಲ್ಲ, ಅಡುಗೆ ಮಾಡ್ತಾಯಿದ್ದೀನಿ ನಾನು. ರೀ, ಬನ್ರಿ ಹೋಗೋಣ.
ಸರಮ್ಮ ದೇವಮ್ಮ, ನಾವು ಹೊರಡ್ತೀರಿ. ತೋಟದಕ್ಕ ಕೂಲಿಯರ್ ಬಂದವ್ರೆ. ಆಮೇಲೆ ದ್ಯಾವಪ್ಪನ ಏನೋ ಅನ್ಬೇಡಮ್ಮ, ಪಾಪ ಒಳ್ಳೆಯವನ ಅಯ್ಯಪ್ಪನ. ಏನು ಮಾಡ್ತಿ, ಇಷ್ಟು ದಿನದಿಂದ ಏನೋ ಮುಂಕು ಬಂದು ಚಿತ್ತ ಅಯ್ಯಪ್ಪನ್ಕ. ಬಿಡು, ಇನ್ಮೇಲೆ ಚೆನ್ನಾಗಿರ್ತಾನೆ, ಇನ್ಮೇಲಾದರೂ ಚೆನ್ನಾಗಿರಮ್ಮ.
ಇಲ್ಲಣ್ಣ, ಇನ್ನೇನು ಅನ್ನಕ್ಕೆ ಹೋಗಲ್ಲ ನಾನು.